ಹಾಯ್ ಎಲ್ಲರಿಗೂ Anika Kitchen ಬ್ಲಾಗಿಗೆ ಸುಸ್ವಾಗತ. ಇಂದಿನ ಈ ಬ್ಲಾಗಲ್ಲಿ ಎರಡು ಹೊಸ ಥರದ್ದು ಒಂದು ಚಿಪ್ಸ್ನ ನಾನು ತಂದಿದ್ದೀನಿ. ನೋಡೋಣ ಇದು ಯಾವ ರೀತಿ ಮಾಡೋದು ಅಂತ. ಯಾವ ರೀತಿ ಮಾಡೋದು ಅನ್ನೋದಕ್ಕಿಂತ ಮುಂಚೆ ಇವೆರಡು ಏನು ಬಾಕ್ಸಲ್ಲಿ ಇಟ್ಟಿರೋದು ಅಂತ ಕಂಡುಹಿಡಿಯೋಣ ಬನ್ನಿ. ಇದು ಒಂದು ಗಾಜಿನ ಒಂದು ಬಾಕ್ಸಲ್ಲಿ ಇಟ್ಟಿದ್ದೀನಿ, ಮತ್ತು ಒಂದು ಸ್ಟೀಲ್ ಬಾಕ್ಸಲ್ಲಿ ಒಂದು ಇಟ್ಟಿದ್ದೀನಿ. ಬನ್ನಿ ಯಾವ ರೀತಿ ಅದನ್ನ ಕಂಡುಹಿಡ್ಕೊಳ್ಳೋಣ ಯಾವುದು ಇದು ಚಿಪ್ಸು ಅಂತ. ಅದಕ್ಕೆ ನಾವು ಮೊದಲಿಗೆ ಒಂದು ಸಣ್ಣ ಬೌಲಲ್ಲಿ ಎಣ್ಣೆಯನ್ನು ಹಾಕಿದ್ದೀನಿ. ಇದು ಬಿಸಿ ಆದಮೇಲೆ ನಾವು ಸ್ಟೀಲಲ್ಲಿಟ್ಟಿರುವಂತಹ ಇಂಗ್ರೀಡಿಯೆಂಟ್ಸ್ನ ನಾನು ಮೀಡಿಯಮ್ ಫ್ಲೇಮಲ್ಲೇ ಎಣ್ಣೆಯಲ್ಲಿ ಕರಿಕೊಳ್ಳೋಣ. ಅದು ಸಾಕು ಇಷ್ಟು. ಈಗಲೇ ನೋಡಿದಾಗಲೇ ಕೆಲವ್ರಿಗೆ ಗೊತ್ತಾಗಿರುತ್ತೆ ಏನು ಅಂತ. ಸೆಕೆಂಡ್ ಒನ್ನು ಇದನ್ನು ಸಹ ಮೀಡಿಯಮ್ ಫ್ಲೇಮಲ್ಲೇ ನಾವು ಎಣ್ಣೆಯಲ್ಲಿ ಕರ್ಕೊಳ್ಳೋಣ. ಎರಡು ಫ್ರೈ ಆಗುತ್ತೆ. ಫ್ರೈ ಆದಮೇಲೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗಿರುತ್ತೆ ಅನಿಸುತ್ತೆ. ಇಷ್ಟೇ ಇದು. ಇದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ಪ್ಲೇಟಿಗೆ ಹಾಕ್ಕೊಳ್ಳೋಣ. ನೋಡಿ, ಮೇಲ್ಗಡೆ ಇರೋ ಎಲ್ಲ ಬಬಲ್ಸ್ ಎಲ್ಲ ಹೋಯ್ತು. ತುಂಬ ಚೆನ್ನಾಗಿರುತ್ತೆ. ನಾನು ನನ್ನ ಮಗಳ ಬಾಕ್ಸಿಗೆ ಇದನ್ನು ನಾನು ಹಾಕ್ಕೊಡೋದು ಸ್ನ್ಯಾಕ್ಸ್ಗೆ. ನೋಡಿ ಏನಂತ ನೋಡೋಣ ಬನ್ನಿ. ಇದು ಬೆಂಡೆಕಾಯಿ ಚಿಪ್ಸ್. ನೋಡಿ ಯಾವ ರೀತಿ ಇದು ಎಣ್ಣೆಯಲ್ಲಿ ಫ್ರೈ ಆಗಿದೆ. ತುಂಬ ಚೆನ್ನಾಗಿ ಫ್ರೈ ಆಗಿದೆ ಅಲ್ವಾ. ನೆಕ್ಸ್ಟ್ ಸೆಕೆಂಡ್ ಒನ್ನು ಇದು ಜವಳಿಕಾಯಿ. ನೋಡಿ ಯಾವ ರೀತಿ ಕ್ರಿಸ್ಪಿಯಾಗಿದೆ, ತುಂಬ ಚೆನ್ನಾಗಿರುತ್ತೆ. ಈ ಎರಡು ಚಿಪ್ಸ್ನ ತುಂಬ ಚೆನ್ನಾಗಿದೆ ಅಲ್ವಾ. ಒಂದು ಜವಳಿಕಾಯಿ ಚಿಪ್ಸು ಮತ್ತು ಬೆಂಡೆಕಾಯಿ ಚಿಪ್ಸು ನೋಡಿ ಯಾವ ಥರ ಇದೆ, ತುಂಬ ಕ್ರಿಸ್ಪಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಆಲೂಗಡ್ಡೆ ಚಿಪ್ಸು ಆಮೇಲೆ ಬನಾನಾ ಚಿಪ್ಸು ಎಲ್ಲ ಟ್ರೈ ಮಾಡಿರ್ತೀರ, ಇದನ್ನು ಒಂದು ಸಲ ಟ್ರೈ ಮಾಡಿ. ಮಾಡೋದು ತುಂಬ ಈಸಿ, ಆದರೆ ಒಂದು ಸ್ವಲ್ಪ ತಾಳ್ಮೆ ಇಟ್ಕೊಂಡು ಮಾಡಬೇಕಷ್ಟೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣವಾ. ಮೊದಲಿಗೆ ನಾನು ಒಂದು ಕೆ ಜಿ ಬೆಂಡೆಕಾಯಿನ ತೊಗೊಂಡು ನೀಟಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ವಾಶ್ ಮಾಡಿಕೊಂಡು ನಿಮಗೆ ಯಾವ ರೀತಿ ಶೇಪ್ ಬೇಕು, ಚಿಕ್ಕದಾಗಿ ಬೇಕೋ ಅಥವಾ ಉದ್ದುದ್ದಕ್ಕೆ ಈ ರೀತಿ ಬೇಕು ಅಂದರೆ ಆ ರೀತಿ ನೀವು ಕಟ್ ಮಾಡ್ಕೋಬೋದು. ನಾನು ಈ ರೀತಿ ಮೀಡಿಯಮ್ ರೀತಿಯಲ್ಲಿ ಕಟ್ ಮಾಡಿಕೊಂಡು ಮೇಲ್ಗಡೆ ಒಣ ಹಾಕ್ಬಿಟ್ಟು ಬಂದಿದ್ದೀನಿ. ಸೆಕೆಂಡ್ ಒನ್ನು ಜವಳಿಕಾಯಿ, ಇದನ್ನು ಮಾತ್ರ ನಾನು ನೀಟಾಗಿ ಒಂದು ಮೂರು ನಾಲ್ಕು ಸಲ ತೊಳ್ಕೊಂಬಿಟ್ಟು ನಾನು ಬಿಸಿ ಮಾಡೋದಕ್ಕಿಟ್ಟಿದ್ದೀನಿ ಒಲೆ ಮೇಲೆ. ಇದನ್ನೊಂದು ಸ್ವಲ್ಪ ಬೇಯಿಸ್ಕೋಬೇಕು. ಉಪ್ಪು ಮತ್ತು ಅರಿಶಿಣದ ಪುಡಿಯನ್ನು ಹಾಕ್ಬಿಟ್ಟು ನಾನು ಈ ರೀತಿ ಕುದಿಸ್ಕೊಳ್ತಾ ಇದ್ದೀನಿ. ನೋಡಿ ಯಾವ ರೀತಿ ಬೇಯಿ ಬೆಂದಿರಬೇಕಂದ್ರೆ ಇಷ್ಟು ಬೆಂದರೆ ಸಾಕು. ನೋಡಿ ಫಿಂಗರಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಅದೊಂದು ಸ್ವಲ್ಪ ಮುಟ್ಟಿದರೆ ಸಾಕು, ಸ್ವಲ್ಪ ಕಟ್ಟಾಗೋ ರೀತಿ ಬೇಯಿಸ್ಕೊಂಡ್ರೆ ಸಾಕು. ಇದನ್ನು ಸಹ ನಾನು ಮೇಲ್ಗಡೆ ಒಣ ಹಾಕಿದ್ದೀನಿ. ಒಂದು ದಿನ ಫುಲ್ಲು ಒಣಗೋಕೋದಕ್ಕೆ ಬಿಟ್ಬಿಡಬೇಕು. ಅದು ಸೆಕೆಂಡ್ ಅವತ್ತು ಒಣಗಿದ ನೈಟು ತೊಗೊಂಡು ಬಂದಾಗ ಸಂಜೆ ಈವ್ನಿಂಗು ಆ ನೈಟಲ್ಲಿ ನಾವು ಒಂದು ಒಂದು ಇಡೀ ಉಪ್ಪು ಮತ್ತು ಮೊಸರನ್ನ ಜೊತೆಗೆ ನಾನು ಮಿಕ್ಸಿ ಮಾಡಿಕೊಂಡು ಅದನ್ನ ರುಬ್ಕೊಂಡು ಆ ರುಬ್ಬಿರುವಂಥ ಆ ಮಜ್ಜಿಗೆಯಲ್ಲಿ ಅವೆರಡನ್ನು ನೆನೆಸಿಡೋಕ್ಕೆ ನಾನು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋತೀನಿ. ನಾನು ಇದ್ರ ಜೊತೆಗೆ ಖಾರದ ಪುಡಿನೂ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮಗೆ ಖಾರ ಬೇಕು ಅಂತಂದರೆ ನೀವು ಇದ್ರ ಜೊತೆಗೇ ನೀವು ಆ್ಯಡ್ ಮಾಡ್ಕೋಬೋದು. ಇಲ್ಲ ಅಂದರೆ ನಾನು ಕ ನಾವು ಎಣ್ಣೆಯಲ್ಲೇ ಕರಿತೀವಲ್ವ, ಆವಾಗಲೇ ಉಪ್ಪು ಖಾರ ಹಾಕ್ಕೊಂಡು ಬೇಕಾದರೆ ತಿನ್ಕೋಬೋದು. ಆದರೆ ನಾವು ಇದನ್ನು ಪ್ರಿಪೇರ್ ಮಾಡುವಾಗಲೇ ನಾವು ಹಾಕ್ಕೊಂಬಿಟ್ರೆ ಅದು ಆ ಇಂಗ್ರೀಡಿಯೆಂಟ್ಸ್ ಜೊತೆಗೆ ಅದು ಸಹ ತುಂಬ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈ ರೀತಿಯಾಗಿ ಎಲ್ಲ ಕಡೆ ಮಿಕ್ಸ್ ಮಾಡಿಬಿಟ್ಟು ಒಂದು ನೈಟ್ ಫುಲ್ಲು ಬಿಟ್ಬಿಟ್ಟು ತಿರುಗಿ ದಿನ ನೋಡಿದಾಗ ಈ ರೀತಿಯಾಗಿತ್ತು. ನೋಡಿ ಈ ರೀತಿಯಾಗಿ ತುಂಬಾ ಎಲ್ಲ ಕಡೆ ಚೆನ್ನಾಗಿ ಅದು ಹುಳಿ ಉಪ್ಪು ಖಾರ ಎಲ್ಲ ನೆನ್ಕೊಂಡು ಈ ರೀತಿಯಾಗಿದೆ ನೋಡಿ. ನೋಡಿ ಈ ರೀತಿಯಾಗಿ ನೆನ್ಬಿಟ್ಟು ನಾನು ಖಾರದ ಪುಡಿ ಹಾಕಿರೋದ್ರಿಂದ ಅದು ಕೆಂಪಾಗಿದೆ ಮಜ್ಜಿಗೆ. ಮತ್ತು ಬೆಂಡೆಕಾಯಿನೂ ಸಹ ತುಂಬ ಚೆನ್ನಾಗಿ ನೆಂದ್ಕೊಂಡಿತ್ತು. ನೋಡಿ ಎಲ್ಲ ಕಡೆ ಮಿಕ್ಸ್ ಮಾಡಿಕೊಂಡು ಒಂದು ಸಲ ನಾವು ಬಿಸಿಲಿಗೆ ಒಣ ಹಾಕೋಕ್ಕೆ ನಾವು ಒಣ ಹಾಕೋಕ್ಕಿಂತ ಮುಂಚೆ ನೀಟಾಗಿ ಎಲ್ಲ ಕಡೆ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಒಂದು ತಟ್ಟೆಗೆ ಹಾಕ್ಕೊಳ್ಳೋಣ ಎಲ್ಲದನ್ನೂ. ಎಲ್ಲ ಬೆಂಡೆಕಾಯಿಗಳನ್ನೆಲ್ಲ ನೀಟಾಗಿ ಒಂದು ತಟ್ಟೆಗೆ ಹಾಕ್ಕೊಂಡು ನೋಡಿ ಎಲ್ಲ ಕಡೆ ಒಂದೊಂದು ಸ್ವಲ್ಪ ಮಜ್ಜಿಗೆ ಉಳ್ಕೊಂಡಿದೆ. ನೋಡಿ ನಾನು ಒಂದೇ ತಟ್ಟೆಯಲ್ಲಾದರೆ ಎಲ್ಲ ಕಡೆ ಆಗೋದಿಲ್ಲ ಒಣಗಿ ಹಾಕೋದಕ್ಕೆ, ಬೇಗ ಸೂರ್ಯನ ಕಿರಣಗಳು ಅವಕ್ಕೆ ತಾಗಲ್ಲ ಅಂತಂದ್ಬಿಟ್ಟು ಎರಡು ತಟ್ಟೆಯನ್ನು ಮಾಡಿಕೊಂಡು ಎಲ್ಲದನ್ನು ಬಿಡಿ ಬಿಡಿಯಾಗಿ ಮಾಡಿಟ್ಟಿದ್ದೀನಿ. ನೋಡಿ ಈ ರೀತಿಯಾಗಿ ಬಿಡಿ ಬಿಡಿಯಾಗಿ ಮಾಡಿ ಎಲ್ಲ ಕಡೆ ಅದನ್ನ ಸ್ಪ್ರೆಡ್ ಮಾಡ್ತಾಯಿದ್ದೀನಿ ನೋಡಿ. ಜವಳಿಕಾಯಿ ಮತ್ತು ಬೆಂಡೆಕಾಯಿನೂ ಈ ರೀತಿಯಾಗಿ ಬಿಡಿ ಬಿಡಿಯಾಗಿ ಮಾಡಿ ನಾವು ಇದನ್ನು ಮೇಲ್ಗಡೆ ತಗೊಂಡೋಗಿ ತಾರಸಿ ಮೇಲೆ ಅಲ್ಲೋಗಿ ಒಣ ಹಾಕೋದಕ್ಕೆ ಇಡೋಣ. ನೋಡಿ, ಮೇಲ್ಗಡೆ ಇಟ್ಟಿದ್ದೀನಿ. ಮತ್ತು ನಾವು ಇದನ್ನು ಮೇಲ್ಗಡೆ ಇಟ್ಟ ಮೇಲೆ ಮೇಲ್ಗಡೆ ಒಂದು ವೇಲು ಹಾಕ್ಬಿಡ್ಬೇಕು. ಏಕೆಂದರೆ ಮೇಲ್ಗಡೆ ನಾವು ಪದೇ ಪದೇ ಹೋಗಿ ನೋಡೋಕ್ಕಾಗೋದಿಲ್ಲ. ಏನು ಪಕ್ಷಿಗಳು ಅಥವಾ ಧೂಳು ಏನಾದರೂ ಬೀಳ್ಬೋದು. ಇದು ಸೆಕೆಂಡ್ ಡೇ, ಇದು ಎರಡನೇ ದಿನ. ಇದು ಎರಡನೇ ದಿನವೂ ಈ ರೀತಿಯಾಗಿ ಒಣಗಿಸಿಟ್ಟಿದ್ದು. ನೋಡಿ, ಈ ರೀತಿಯಾಗಿ ಅದು ಫುಲ್ಲು ಮಜ್ಜಿಗೆ, ಉಪ್ಪು, ಹುಳಿ, ಖಾರ ಎಲ್ಲ ನೀಟಾಗಿ ಹೀರ್ಕೊಂಡಿತ್ತು. ನೋಡಿ, ಈ ರೀತಿಯಾಗಿ ಇದನ್ನು ತಟ್ಟೆಯಿಂದ ನಾನು ಒಂದು ಪಂಜೆಯನ್ನು ಹಾಸ್ಬಿಟ್ಟು ಪಂಜೆಯಲ್ಲಿ ನಾನು ಇದನ್ನೆಲ್ಲ ಹಾಕ್ತಾಯಿದ್ದೀನಿ ಬಿಡಿ ಬಿಡಿಯಾಗಿ. ಇದು ತುಂಬ ಚೆನ್ನಾಗಿತ್ತು. ಒಂದು ಸಲ ನಾನು ನಮ್ಮ ಸಿಸ್ಟರ್ ಮನೆಗೆ ಹೋದಾಗ ನಮ್ಮ ಸಿಸ್ಟರ್ ಇದನ್ನ ಎಣ್ಣೆಲಿ ಹಾಕಿ ಕೊಟ್ಟಿದ್ದರು. ಅದು ನೋ ತಿಂದಾಗ ತುಂಬ ಚೆನ್ನಾಗಿತ್ತು, ಒಳ್ಳೆ ಟೇಸ್ಟಿಯಾಗಿತ್ತು. ಅದನ್ನ ನೋಡಿಬಿಟ್ಟು ನಾನು ನಮ್ಮ ಮಮ್ಮಿನ ನಮ್ಮ ಅಜ್ಜಿನ ಕೇಳಿದೆ ಫೋನ್ ಮಾಡಿ. ಅವರು ಹೇಳಿದರು ಈ ರೀತಿ ಮಾಡಿಕೊಂಡು ಅದು ಚಿಪ್ಸು ರೆಡಿ ಆಗುತ್ತೆ ಅಂತ ಹೇಳಿದರು. ನಾನು ಅವರು ಹೇಳಿದ ರೀತಿಯಲ್ಲೇ ನಾನು ಮಾಡಿರೋದು, ಆದರೆ ಬಟ್ ಮನೆಯಲ್ಲಿ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಈ ರೀತಿಯಾಗಿ ಬಿಡಿ ಬಿಡಿಯಾಗಿ ಹಾಕಬೇಕು. ಹಾಕಿದಾಗ ಸೂರ್ಯನ ಕಿರಣಗಳು ನೇರವಾಗಿ ಈ ಎಲ್ಲ ಇದು ಕಾಯಿಗಳಿಗೆ ನೇರವಾಗಿ ಬೀಳೋದ್ರಿಂದ ತುಂಬ ಚೆನ್ನಾಗಿ ಬೇಗನೆ ಡ್ರೈ ಆಗುತ್ತೆ. ಇದು ಎಷ್ಟು ಬೇಗ ಡ್ರೈ ಆಗುತ್ತೋ ಅಷ್ಟು ಚೆನ್ನಾಗಿ ನಮ್ಮದು ಚಿಪ್ಸು ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ ಎಣ್ಣೆಲಿ ಹಾಕುವಾಗ. ಇದ್ರ ಮೇಲೂ ಸಹ ನಾನು ಒಂದು ವೇಲ್ನ ಹಾಸ್ತೀನಿ, ಏಕೆಂದರೆ ಪಕ್ಷಿಗಳು ಓಡಾಡ್ತವೆ ಮೇಲ್ಗಡೆ, ಆಮೇಲೆ ಧೂಳು ಬೀಳುತ್ತೆ. ಹಾಗಾಗಿ ನಾನು ಮೇಲ್ಗಡೆ ಒಂದು ವೇಲ್ನ ಹಾಕಿ ನಾನು ಮುಚ್ಚಿಡ್ತಾ ಇದ್ದೀನಿ. ಇದೇ ರೀತಿ ಒಂದು ಎರಡು ದಿನ ಒಂದು ಮೂರು ದಿನ ನೀಟಾಗಿ ಒಣಗಿಸ್ಕೊಂಬಿಟ್ರೆ ನಮಗೆ ಚಿಪ್ಸು ರೆಡಿ ಆಗುತ್ತೆ. ನೋಡಿ, ಈ ರೀತಿಯಾಗಿ ನಾನು ಬಿಡಿ ಬಿಡಿ ಹಾಕಿದ್ದೀನಿ. ನೋಡಿ, ನಮ್ಮ ಸೂರ್ಯ ಎಲ್ಲಿದ್ದಾರೆ, ಇಲ್ಲಿದ್ದಾರೆ ನೋಡಿ.
ಈ ರೀತಿಯಾಗಿ ರೆಡಿಯಾಗಿದೆ ನೋಡಿ ಬೆಂಡೆಕಾಯಿ ಚಿಪ್ಸು ಇಷ್ಟೇ ಆಗಿರೋದು. ನಾವು ಎರಡು ತಟ್ಟೆಯಿಂದ ಒಂದು ಪುಟಾಣಿ ಗಾಜಿನ ಗಾಜಿನ ಬೌಲಲ್ಲಿ ಇಷ್ಟೇ ಆಗಿರೋದು. ಮತ್ತು ಜವಳಿಕಾಯಿ ನೋಡಿ, ಅದು ಸಹ ಒಂದು ಕೆ ಜಿ ಇತ್ತು, ಅದು ಸಹ ಇಷ್ಟೇ ಆಗಿರೋದು. ಒಣಗಿದ ಮೇಲೆ ಯಾವ ರೀತಿಯಾಗಿದೆ ನೋಡಿ. ಇದನ್ನು ನಾವು ಎಣ್ಣೆಲಿ ಹಾಕ್ಬಿಟ್ಟು ಫ್ರೈ ಮಾಡ್ಕೊಂಬಿಟ್ರೆ ನಮಗೆ ಆ ಜವಳಿಕಾಯಿ ಚಿಪ್ಸು ಮತ್ತು ಬೆಂಡೆಕಾಯಿ ಚಿಪ್ಸು ಎರಡೂ ರೆಡಿ ಆಗುತ್ತೆ. ಇದನ್ನು ಚಿಪ್ಸು ಎಣ್ಣೆಯಲ್ಲಿ ಕರಿದ ಮೇಲೆ ಮೇಲ್ಗಡೆ ಸಹ ಒಂದು ಸ್ವಲ್ಪ ಉಪ್ಪು ಖಾರನ ಹಾಕಿ ಮಿಕ್ಸ್ ಮಾಡಿಕೊಂಡು ಮೇಲ್ಗಡೆ ಲೆಮನ್ನು ಸಹ ಹಾಕ್ಕೊಂಡು ತಿನ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಫ್ಲೇವರು ಮತ್ತು ಒಳ್ಳೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಇದೇ ಇಷ್ಟೇ ಇದು. ಏನು ಅಂತಂದರೆ ಮೇಲ್ಗಡೆ ತಗೊಂಡು ಒಣ ಹಾಕಬೇಕು, ಮತ್ತು ಮಳೆ ಬರೋ ಟೈಮಲ್ಲಿ ನೋಡಿಕೊಂಡು ಎತ್ಕೋಬೇಕು ಅಷ್ಟೇ ಇದು ಕೆಲಸ. ಆದರೆ ಈ ಟೈಮಲ್ಲಿ ಮಾಡೋಕ್ಕೆ ಹೋಗ್ಬಿಡಿ, ಇವಾಗ ಏನು ಸೈಕ್ಲೋನು ಅನ್ನೋ ಟೈಮಲ್ಲಿ ಮಾಡೋಕ್ಕೆ ಹೋಗ್ಬಿಡಿ. ಚೆನ್ನಾಗಿ ಬಿಸಿಲು ಬರುತ್ತಲ್ಲ ಆ ಟೈಮಲ್ಲಿ ಮಾಡ್ಕೊಳ್ಳಿ, ನಿಮಗೂ ಈಸಿ ಆಗುತ್ತೆ. ಆಮೇಲೆ ಬೇಜಾರು ಅನಿಸೋದಿಲ್ಲ, ಏ ತಗೋಬೇಕು ಹಾಕಬೇಕು ಅನ್ನೋ ಬೇಜಾರು ಇರೋದಿಲ್ಲ. ಒಂದಿನ ಎರಡು ದಿನದೊಳಗೆ ಬೇಗ ಆಗುತ್ತೆ ನೋಡಿ. ಬೆಂಡೆಕಾಯಿ ಚಿಪ್ಸು ರೆಡಿ, ಆಮೇಲೆ ಜವಳಿಕಾಯಿ ಚಿಪ್ಸು ರೆಡಿ. ತುಂಬ ಕ್ರಿಸ್ಪಿಯಾಗಿರುತ್ತೆ. ಒಳಗಡೆ ಎಲ್ಲ ನಾವು ಹಾಕಿರುವಂಥ ಮಜ್ಜಿಗೆ, ಉಪ್ಪು, ಹುಳಿ, ಖಾರ ಎಲ್ಲ ಹೋಗಿರುತ್ತಲ್ವ, ತುಂಬ ಚೆನ್ನಾಗಿರುತ್ತೆ ನೋಡಿ. ಇದು ಯಾವ ರೀತಿ ಶೇಪೆಲ್ಲ ಹಂಗೆ ಯಾವ ರೀತಿ ಇದೆಯೋ ಜವಳಿಕಾಯಿ ಅದೇ ರೀತಿಯಾಗಿ ಇದೆ ನೋಡಿ. ಎಷ್ಟು ಕ್ರಿಸ್ಪಿಯಾಗಿದೆ ಅಂದರೆ ಒಂದು ಸ್ವಲ್ಪ ಮುಟ್ಟಿದ್ರೆ ಸಾಕು ಹಂಗೆ ಚೂರು ಚೂರು ಆಗುತ್ತೆ, ಅಷ್ಟು ಕ್ರಿಸ್ಪಿಯಾಗಿದೆ. ಇದು ತುಂಬ ಚೆನ್ನಾಗಿತ್ತು. ನನ್ನ ಮಗಳು ಡೈಲಿ ಇದು ಲಂಚ್ ಬಾಕ್ಸಿಗೆ ಇದನ್ನೇ ಮಾಡಿಕೊಡಿ ಅಂತ ಹೇಳ್ತಾಳೆ. ನಾನು ಡೈಲಿ ಇದನ್ನೇ ಬಾಕ್ಸಿಗೆ ನಾನು ಚಿಪ್ಸಿಗೆ ಇದನ್ನೇ ಹಾಕ್ಕೊಡೋದು. ನಾನು ಮಾಡ್ಕೊಂಡಿದ್ದೀನಿ ಮನೇಲಿ, ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದು ಸಲ ಟ್ರೈ ಮಾಡಿ. ನೀವು ಸಹ ನಿಮ್ಮ ಮಕ್ಕಳಿಗೆ ಮತ್ತು ದೊಡ್ಡವರಿಗೆ ನಿಮಗೆ ಎಲ್ಲರಿಗೂ ತಿನ್ಬೋದು. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಬಾಯ್.